ಹಾಯ್, ಇವತ್ತು ನಮ್ಮ ಮನೆಯಲ್ಲಿ ಒಂದು ದುರ್ಘಟನೆ ನಡೆದಿದೆ ಬೆಳಗ್ಗೆನೆ. ಅದನ್ನು ನಿಮ್ಮೊಟ್ಟಿಗೆ ಶೇರ್ ಮಾಡುವ ಅಂತೇಳಿ ವಿಡಿಯೋ ಮಾಡ್ತಾ ಇದ್ದೀನಿ. ಇಲ್ಲಿ ಒಂದು ಹಾವು ಉಂಟಲ್ಲ, ಅದು ಪೆರ್ಮಾರಿ. ಆ ಪೆರ್ಮಾರಿ ಹಾವು ಇವತ್ತು ಮನೆಗೆ ಬಂದಿದೆ. ಮನೆಗೆ ಬಂದು ಒಂದು ಕೋಳಿಯನ್ನು ಹಿಡಿದು ಅದನ್ನು ಕೊಂದು ಹಾಕಿದೆ. ಅದು ಯಾವ ಥರ ಹಿಡಿದಿದೆ ಅಂದರೆ ಅದನ್ನು ಹೊರಗೆ ಬರಲಿಕ್ಕಾಗೋದಿಲ್ಲ ಹಾಗೆ. ಸಾಧಾರಣ ಇಲ್ಲಿಯವರಿಗೆಲ್ಲರಿಗೂ ಗೊತ್ತಿದೆ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇದ್ದವರಿಗೆಲ್ಲರಿಗೂ ಅದು ಕೋಳಿಯನ್ನು ಹೇಗೆ ಸಾಯಿಸ್ತದಂತೇಳಿ. ಅದನ್ನು ನಿಮಗೆ ತೋರಿಸುವ ಅಂತೇಳಿ ನಾನಿವತ್ತು ವಿಡಿಯೋ ಮಾಡ್ತಾ ಇದ್ದೆ. ನನ್ನ ಮಗನಲ್ಲಿ ಹೇಳಿದೆ ಬೆಳಗ್ಗೆ, ಒಂದು ಕೋಳಿ ಮರಿ ಕೂಗ್ತಾ ಉಂಟು ಎಂತ ಅಂತ ನೋಡು ಅಂತ. ಅದಕ್ಕೆ ಅವನು ಹೊರಗೆ ಹೋಗಿ ನೋಡಿ ಬಂದು ಇಲ್ಲಮ್ಮ ಅಂತ ಹೇಳಿದ. ಮತ್ತೆ ಮರಿಗಳು ಬೊಬ್ಬೆ ಆಗ್ತಾ ಇತ್ತು. ಮತ್ತು ನಾನು ಹೋಗಿ ಒಮ್ಮೆ ನೋಡುವ ಅಂತೇಳಿ ಹೋಗಿ ನೋಡುವಾಗ ಆ ಮರಿಕೋಳಿಯ ತಾಯಿಯನ್ನು ಹಿಡಿದು ಸುತ್ತಾಕಿ ಸಾಯಿಸಿ ಹಾಕಿದೆ. ಅದನ್ನು ನೋಡುವಾಗ ನನ್ನ ಮಗಳು ತುಂಬ ಕೂಗಿದ್ಲು. ಅದು ಒಳ್ಳೆ ಕೋಳಿ ಅಂದರೆ ತುಂಬ ಒಳ್ಳೆ ಕೋಳಿ, ಮರಿಗಳನ್ನು ಅಷ್ಟು ಚಂದ ನೋಡ್ಕೊಳ್ತಾ ಇತ್ತು. ಅದರಿಂದಾಗಿ ನನ್ನ ಮಗಳಿಗೆ ತುಂಬ ಬೇಸರ ಆಗಿದೆ, ಮನೆಯಲ್ಲಿ ಎಲ್ಲರಿಗೂ ಬೇಸರ ಆಗಿದೆ. ಮತ್ತು ಅವರು ರಿಕ್ಷಾದವರಿಗೆ ಫೋನ್ ಮಾಡಿದೆ. ಫೋನ್ ಮಾಡಿ ಮತ್ತೆ ಪೆರ್ಮಾರಿ ಹಿಡಿಯೋರು ಯಾರಾದರೂ ಇದ್ದರೆ ಬನ್ನಿ ಅಂತ ಹೇಳಿದೆ, ಕರ್ಕೊಂಡು ಬನ್ನಿ ಅಂತ ಹೇಳಿದೆ. ಮತ್ತು ಅವರು ಆಯಿತು ಇದ್ದಾರೆ ಕರ್ಕೊಂಡು ಬರ್ತೀನಿ ಅಂತೇಳಿ ಈ ಅಣ್ಣನನ್ನು ಕರ್ಕೊಂಡು ಬಂದರು. ಮತ್ತು ಈ ಅಣ್ಣ ಬಂದು ಒಂದು 10 ನಿಮಿಷ ಹುಡುಕಿದ್ರು ಅಷ್ಟೇ. ಮತ್ತು ಹುಡುಕಿದ ತಕ್ಷಣವೇ ಸಿಕ್ಕಿದೆ. ಸಿಕ್ಕಿದ ತಕ್ಷಣ ಮತ್ತೆ ಹಿಡಿದ್ರು. ಹಿಡಿದು ಮತ್ತೆ ಅದನ್ನು ಗೋಣಿಯಲ್ಲಿ ಹಾಕಿ ಕೊಂಡೋಗಿದ್ದಾರೆ. ಅದೇ ಸಾಧಾರಣ ಇದನ್ನು ಹಿಡೀಲಿಕ್ಕೆ ಯಾರು ಕೂಡ ಬರೋದಿಲ್ಲ. ಇವರೊಮ್ಮೆ ಬಂದರು ಪುಣ್ಯಕ್ಕೆ ಹೇಳಿದ್ದಕ್ಕೆ. ಮತ್ತು ಇದು ಎಲ್ಲಾದರೂ ಬೇರೆ ಕಡೆ ಇನ್ನೂ ಎಲ್ಲಾದರೂ ಇದ್ದರೆ ನಾಯಿಗಳುಂಟು, ಹಸುಗಳುಂಟು, ಮತ್ತು ಅದನ್ನೆಲ್ಲ ಕೊಂದಾಕ್ಬೋದಲ್ಲ, ಅದಕ್ಕೆ ಇದನ್ನು ಕೊಂಡೋಗಿ ದೂರ ಹಾಕಿ ಅಂತ ಹೇಳಿದೆ. ಅದೇ ನಮ್ಮ ಕೋಳಿಯನ್ನು ಹಿಡ್ದದ್ದು ಕೊಂದಾಕಿದೆ ನೋಡಿ. ಇಲ್ಲಿ ನೋಡಿ ಹೇಗೆ ಸುತ್ತ ಹಾಕ್ಕೊಂಡಿದೆ, ಇದು ತುಂಬ ಸುತ್ತ ಹಾಕ್ಕೊಂಡಿದೆ, ಒಂದು 3 ಸುತ್ತಿನಷ್ಟು ಹಾಕಿಕೊಂಡಿದೆ. ಅದು ಕಪ್ಪು ಕಾಣ್ತದಲ್ಲ, ಅದು ಕೋಳಿ, ನಿಮಗೆ ಕಾಣ್ತದಾ? ಮತ್ತು ನಾನು ಸ್ವಲ್ಪ ಸ್ವಲ್ಪ ಬಿಡಿಸಿದೆ. ಅದು ಬಿಡಿಸಿದ ನಂತರ ಆ ಕೋಳಿಯನ್ನು ಬಿಟ್ಟು ಸ್ವಲ್ಪ ಮುಂದೆ ಹೋಯಿತು. ಮುಂದೆ ಹೋಗಿ ಮತ್ತೆ ಅದು ಒಂದು ಬಲ್ಲೆ ಅಡಿಯಲ್ಲಿ ಸಿಕ್ಕಿ ಬಿದ್ದಿದೆ. ಮತ್ತು ಅವರಿಗೆ ಹಿಡಿಲಿಕ್ಕೆ ತುಂಬ ಈಸಿ ಆಯಿತು, ಅದು ಸುತ್ತಿ ಹಾಕಿ ಅಲ್ಲಿ ಮಲಗಿದ್ದಕ್ಕೆ. ಇವತ್ತು ಬೆಳಗ್ಗೆನೇ ಈ ಥರ ಒಂದು ಘಟನೆ ನಡೆದು ಹೋಗಿದೆ 7 ಗಂಟೆಗೆಲ್ಲ. ಮತ್ತು ನನ್ನ ಗಂಡ ಚರ್ಚಿಂದ ಒಂದು ಏಲಮಿಂದ ಒಂದು ಗಿಡ ತಂದಿದ್ದರು, ಗುಲಾಬಿ ಗಿಡ. ಅದು ಸಾಧಾರಣ ಈ ಮಣ್ಣಿಗೆ ಒಳ್ಳೆಯದು ಬರುವುದಿಲ್ಲ, ಅದಕ್ಕೆ ಸ್ವಲ್ಪ ತೆಂಗಿನದು ನಾರೆಲ್ಲ ಹಾಕಿ ಮತ್ತು ಅದನ್ನು ಸ್ವಲ್ಪ ಚಂದ ಮಾಡಿ ನೆಡ್ತಾ ಇದ್ದೀನಿ. ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮರೀದಲ್ಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಹೂವಿಗೆ ಒಂದು ಮದ್ದು ಮಾಡಿ ಹಾಕಿದೆ ನಾನು, ಹೂಗಳು ತುಂಬ ಬಿಡಲಿಕ್ಕೆ. ಈ ಗುಲಾಬಿ ಗಿಡ ಎಲ್ಲ ಗಿಡ.